ಎಲ್ಲ ಇಷ್ಟವರೆಗೂ ಫುಲ್ ಗ್ಯಾಂಗೇ ಬರ್ತೈತೆ. ಮನಾಲಿ ಮನಾಲಿ ಫೀಲ್ ಅಲ್ಲ ಅವನೇ. Nandi hills ಇಂದ ಒಂದು ಏಳು ಕಿಲೋಮೀಟರ್ನೂ ಆಯ್ತು ಅಷ್ಟೇ. ನೋಡಿ ಎಷ್ಟು ಕಂಬಗಳೈತೆ ಇಲ್ಲಿ.
ತೆಗಿಯಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ ಅಂತ.
ನೋಡಿದ್ರೆ ಎಷ್ಟು ನೀರಿದೆ ಅಂದ್ರೆ ಗಣೇಶ್ ಮೂವಿ ಯಾವ್ದೋ ಶೂಟಿಂಗ್ ನಡೀತೈತೆ ಅಂತ. ಗೈಸ್, ಇವನು ಶೂಟಿಂಗ್ ಅವ್ರದ್ದೆಲ್ಲ ಇಸ್ಕೊಂಡು ಆಟ ಆಡ್ತಾವನೆ. ಅದಕ್ಕೋಗಿಲ್ಲ ಎಂಟ್ರಿ ಕೊಡೋ ಸೀನ್ ಅನ್ಸುತ್ತೆ. ಈಶಾ ಫೌಂಡೇಶನ್ ಮುಂದೆ ಇರೋ ದೇವರು ನೋಡೇ ಇರಲ್ಲ ನೀವು ಯಾರು. Hi guys, welcome back to Darshu's Diary YouTube channel. Time ನೋಡಿ ಇವಾಗ ನಾಲ್ಕೂವರೆ ಆಗಿದೆ. ನಿನ್ನೆ ಕೋಲಾರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೆಲ್ಲ ಕ್ಯಾನ್ಸಲ್ ಆಗಿತ್ತು. ಅದಕ್ಕೆ ಬೇರೆ ಎಲ್ಲೂ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ವಿಜಯ್ ಫೋನ್ ಮಾಡಿ ಸಡನ್ನಾಗಿ Nandi hills ಗೆ ಹೋಗೋಣ ಅಂದ. ಅದಕ್ಕೆ ರೆಡಿ ಆಗಿಬಿಟ್ಟು ಎದ್ದು ಹೋಗ್ತಾಯಿದ್ದೀನಿ. ನಾಲ್ಕು ಗಂಟೆಗೆ, ನಾಲ್ಕೂವರೆಗೆ ಬಿಡೋಣ ಅಂದಿದ್ದ. ಇಲ್ಲೇ ನಾಲ್ಕೂವರೆ ಆಯಿತು. ಯಾವಾಗಲೂ ಮಾಡೋ ಥರನೇ ಲೇಟ್ ಮಾಡಿದ್ರು. ಹೋಗೋಣ, ಇನ್ನೂ ಬಂದಿಲ್ಲ ಅವನು. ಹೋಗ್ತಾ ಇದ್ದೀನಿ ನಡ್ಕೊಂಡು ನಾನು, ಹಂಗೆ ಸ್ವಲ್ಪ ವಾಕಿಂಗ್ ಮಾಡ್ದಂಗೆ ಆಗಲಿ ಅಂತ. ಗಾಯ್ಸ್, ಇವಾಗ Nandi hills ಬಂದು ರೀಚ್ ಆಗಿದ್ದೀವಿ. ಟೈಮ್ ಬಂದು ಆರು ಇಪ್ಪತ್ತಾಗೈತೆ. ಆರು ಇಪ್ಪತ್ತಕ್ಕೆ ಬಂದು ರೀಚ್ ಆಗಿದ್ದೀವಿ. ಅಲ್ಲಿ ನೋಡಿ ಟಿಕೆಟ್ ಕೌಂಟ್ರ್ ಎಷ್ಟು ಉದ್ದ ಲೈನ್ ನಿಂತವ್ರೆ. ಟಿಕೆಟ್ ಇಸ್ಕೊಂಡು ಇವಾಗ ಹೋಗೋಣ ಮೇಲೆ. ಗಾಯ್ಸ್, ಟೈಮ್ ಆಗೋಯ್ತು, ಆರೂವರೆ ಇವಾಗ.
ದರ್ಶನ್ ಚಳಿ ಆಗ್ತೈತಾ
ಹತ್ತುತ್ತಾ ಇದೀವಿ. ಫುಲ್ಲು ಚಳಿ, ಫುಲ್ಲು ಕೋಲ್ಡ್ ಇಲ್ಲಿ.
ಇವಾಗ? ನಂಗೊಂದು ನೆನಪು ಬರ್ತೈತೆ, ಆ ಮೋಡದಿಂದ ಮನೆ ಅದ ಸಾಂಗ್ ಸಖತ್ತಾಗಿ ಬರ್ತೈತೆ ಇವಾಗ.
ಏನು ಬನ್ನಿ ಮೇಲೆ ಹೋಗೋಣ ಬೇಗ. ಸ್ವಲ್ಪ ಓಡಿ ಓಡಿ ಹೋಗ್ತಾ ಇದೀವಿ, ಏನು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಫುಲ್ ಕೋಲ್ಡು.
ಮಾತಾಡಕ್ ಆಯ್ತಿಲ್ಲ ಅವೆಲ್ಲ ಈ ಚಳಿಲಿ.
ಎಷ್ಟೊಂದು ಜನ ಬಂದವ್ರು ಆಗ್ಲೇ.
ಬಂದವ್ರ ಮೇಲೆ ಹೋಗಿ ರಿಟರ್ನ್ ಮಾತಾಡ್ಸ್ಕೊಂತೀನಿ ನಡಿ.
ಹಾಂ, ಐದು ಗಂಟೆಗೆ ಐದು ಗಂಟೆಗೆ ಓಪನ್ ಇಲ್ಲಿ. ಇವನಿಗೆ ನಾಲ್ಕೂವರೆಗೆ ಬಾರೋ ಅಂದರೆ ಐದು ಗಂಟೆಗೆ ಬಂದ.
ಏಯ್ ಹದಿನೈದು ನಿಮಿಷ ಅಷ್ಟೇ.
ಗಾಯ್ಸ್, ಬಂದಿದ್ದೀವಿ ಇವಾಗ ವ್ಯೂ ಪಾಯಿಂಟ್ಗೆ.
ಕೊನೆಗೂ ಬಂದು
ಇವನು ಮೋಡ ಎಲ್ಲ ಇಲ್ಲೇ ಹೋಗುತ್ತೆ ಅನ್ಕೋಬಿಟ್ಟವನೆ. ನನ್ನ ಎಕ್ಸ್ಪೆಕ್ಟೇಷನ್ಸ್ ಅದಿತ್ತಂತೆ. ಅರೆ ಇಲ್ಲಿ ನೋಡಿ.
ಓಕೆ
ಓಕೆ ಓಕೆ, ಅಷ್ಟೊಂದಿಲ್ಲ.
ಇನ್ಸ್ಟಾಗ್ರಾಮ್ ಅಲ್ಲಿ ಇದಲ್ಲ.
ನಾವು ಬರೋಷ್ಟರಲ್ಲಿ ಸನ್ನೆ ರೈಸ್ ಆಗೋಗೈತೆ.
ಏಯ್ ಸನ್ ಬಂದಿಲ್ಲ, ಸನ್
ಎಲ್ಲ ಹೋಗಿ ಬಚ್ಚಿಕೊಂಡಾಯ್ತು, ಇನ್ನ ಬಂದಿಲ್ಲ.
ಇದಕ್ಕೇನು ಉತ್ತರ ಕೊಡ್ತೀಯಪ್ಪ ಮಿಸ್ಟರ್ ಸೂರ್ಯ?
ಮೋಡಗಳಿಂದ ಬಚ್ಚಿಕೊಂಡೈತೆ, ಮೋಡಗಳಿಂದ ಬಚ್ಚಿಕೊಂಡ್ಬಿಟ್ಟೈತೆ.
ಹಾ, ಅಲ್ಲಿಂದ ರೈಸ್ ಆಗ್ತೈತೆ ಇವಾಗ ಲೈಟಾಗಿ.
ಬ್ಲೇಸರ್ ತಗೋಣ, ಫೋಟೋ ತಗೋಣ ಅಂದ್ರೆ ಫೋಟೋ
ಗಾಯ್ಸ್, ಸನ್ರೈಸ್ ಆಗೋಯ್ತು. ಎಲ್ಲ ಇಷ್ಟೊತ್ತರ್ಗು ಯಾಕೋ ಬಿಡ್ಕೊತಾ ಇದ್ರು. ಸನ್ರೈಸ್ ಆಗಿದ ತಕ್ಷಣ ಸೈಲೆಂಟ್ ಆಗ್ಬಿಟ್ರು ಇವಾಗ.
ಎಲ್ಲ ವಿಡಿಯೋಗೆಲ್ಲ ಮುಗಿದೋಗವ್ರೆ.
ನೋಡ್ರದೆ ಅಲ್ವಾ ಬಿಡು ಅಂತ. ನಾವಲ್ಲಿ ಜಾಸ್ತಿ ಜನ ಅನ್ಬಿಟ್ಟು ಇಲ್ಲಿ ಮೇಲ್ಗಡೆ ಹತ್ಬಿಟ್ವಿ ಇದ್ರ ಮೇಲೆ.
ಎರಡು ಬಂದ್ರೆ ನಮಗೆ ಅಟ್ಯಾಕ್ ಮಾಡಕ್ ಕಷ್ಟ. ಈ ಫುಲ್ ಗ್ಯಾಂಗೇ ಬರ್ತೈತೆ.
ನೋಡಿ ಗಾಯ್ಸ್, ದರ್ಶನ್ ಕೋತಿಗೆ ಎದುರ್ಸಕ ಕೋತಿ ತರ ಆಡ್ತಾವನೆ.
ಇವಾಗ ಸನ್ರೈಸ್ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಫೋಟೋಗಳೆಲ್ಲ ತಕ್ಕೊಂಡು ಇನ್ನೇನು ಇಲ್ವಲ್ಲ ಇಲ್ಲಿ ನೋಡಕ್ಕೆ, ಅದಕ್ಕೆ ಹೋಗ್ತಾ ಇದೀವಿ.
ಗುಂಡು ಶಿವ ಮಂಡು ಶಿವಾಟ.
ಇವಾಗ ಹೋಗ್ತಾ ಇದೀವಿ. ಇವಾಗ ಬೇರೆ ಎಲ್ಲಿಗೆ ಹೋಗೋದಂತ ಗೊತ್ತಾಗ್ತಾ ಇಲ್ಲ. ಈಶಾ ಫೌಂಡೇಶನ್ ನೋಡಿರೋದನ್ನೇ ನೋಡಿದೀವಿ.
ಫಾರ್ the first time low ನಾವು ಬಂದಾಗೆಲ್ಲ ಟೈಮ್ ಆಯ್ತು ನಡಿಯೋ ಇನ್ನೊಂದ್ ಪ್ಲೇಸ್ ಇನ್ನೊಂದ್ ಪ್ಲೇಸ್ಗೆ ಹೋಗ್ಬೇಕಂತ ಇದ್ವಿ.
ಹಾ ಹಾ
ಇವಾಗ ಎಲ್ಲಿಗೆ ಹೋಗೋದು ಅದು ಗೊತ್ತಾಗ್ತಿಲ್ಲ, ಇನ್ನೂ ಬೆಜ್ಜನ್ ಟೈಮ್ ಐತೆ.
ಹಾ ಇಲ್ಲಿ ಬಸ್ ನೋಡಿ, ಸಫಾರಿ ಅಲ್ಲ ಅದು, ಇಲ್ಲಿಂದ ಅಲ್ಲಿ ಮೇಲೆವರೆಗೂ ಬಿಡಕ್ಕಷ್ಟೇ ಅದು ಬಸ್ಸು.
ಸಫಾರಿಗೆ ಹೋಗ್ಬೇಕಂದ್ರೆ ಹೋಗ್ರಿ, ಬಟ್ ಸಫಾರಿ ವೇಸ್ಟು. ಅದೇ ಅದನ್ನ ಸಫಾರಿ ಅಂತಾರೆ. ಪಾರ್ಕಿಂಗ್ ನೋಡಿ ಹೆಂಗೈತಿ ಬೆಲ್ ಬೆಲ್ಗೆ.
ಇವತ್ತು ಟ್ಯೂಸ್ಡೇ ಆದ್ರೂ ವೀಕ್ ಡೇಸ್ ಎಲ್ಲ ಇಷ್ಟು ಗಾಡಿಗಳು, ಇನ್ನು ವೀಕೆಂಡ್ಸ್ ಅಲ್ಲಿ ಅಷ್ಟೇ.
ಈಗ ವೀಕೆಂಡ್ ಸ್ವಲ್ಪ ಬಂದ್ಬಿಟ್ರೆ
ಭಾನುವಾರ ಏನಾದ್ರು ಬಂದ್ಬಿಟ್ರೆ ಅಷ್ಟೇ ನಮ್ಗೆ ಮುಗೀತು.
ನನ್ಗೇನು ಬೇಜಾರಿಲ್ಲ, ಟಿಕೆಟ್ ಕೌಂಟ್ರಲ್ಲೇ ಬೇಜಾರಾಗೋಯ್ತು ನನಗೆ. ಮೂವತ್ತು ರೂಪಾಯಿ ಕೊಟ್ಟಿಲ್ಲ ಒಬ್ಬ ನನಗೆ.
ಇವಾಗ ಕೇಳು, ಇವಾಗ ಪಾರ್ಕಿಂಗ್ ಹತ್ರ ಇನ್ನ ಚೇಂಜ್ ಕೊಟ್ಟಿರ್ಲಿಲ್ಲ ಅಂದ್ಬಿಟ್ಟು ನಿಲ್ಸ್ಕೊಂಡಿದ್ವಿ.
ಹೇಳ್ತೀನಿ ನಡಿ ಮೂವತ್ತು.
ಇವನ್ ನೋಡ್ರೆ ಐಸ್ ಕ್ರೀಮ್ ಇಸ್ಕೊಂಡು ತಿಂತವ್ನು ಈ ಚಳಿಲಿ. ಮನಾಲಿ ಮನಾಲಿ ಫೀಲ್ ಅಲ್ಲ ಅವನೇ.
ಅಯ್ಯೋ ನನ್ ಕ್ಲೋಸ್ ಬಿದ್ದೆ
ಮನೇಲೇ ಇಟ್ಬಿಟ್ಟು ಬರ್ಬೇಕಿತ್ತು, ಮನೇಲಿಗೆ ಹೋಯ್ತೆ.
ಮನೇಲಿ ಕೂಡ ಬಂದ.
ಗಾಯ್ಸ್ ಇವಾಗ ಭೋಗ ನಂದೀಶ್ವರ ದೇವಸ್ಥಾನಕ್ಕೆ ಬಂದಿದೀವಿ. ಇಲ್ಲೇ ನಂದಿ ಹಿಲ್ಸಿಂದ ಹತ್ರ ಇತ್ತು
ಇವಾಗ ನಂದೀಶ್ವರ ಸ್ವಾಮಿ ಟೆಂಪಲ್ ಅಲ್ಲ, ಓದಕ್ಕೂ ಬರ್ದಲ್ಲ ತಾವು.
ಅವ್ನು ನಮ್ಮ ಪೆದ್ದ ಏನಪ್ಪ ಈಗ ನಿನ್ನ ಕತೆ?
ಕನ್ನಡ ಕಲಿಯ ಫಸ್ಟು.
ಭೋಗ ನಂದೀಶ್ವರ ಹೆಸರು ಬಾರ ಬಂದಿದೀವಿ.
ಹ್ಮ್
ಫುಲ್ಲು ಹಳೆಯ ಕಾಲದ ದೇವಸ್ಥಾನ ಇದು,
ಏನೈತ್ ನೋಡು,
ತುಂಬಾ ದೊಡ್ಡದೈತೆ ಮಾತ್ರ. ಅರೆ ಖಾಲಿ ಜಾಗನೇ ತುಂಬಾ ದೊಡ್ಡದೈತೆ, ದೇವಸ್ಥಾನ ಚಿಕ್ಕದೈತೆ. ನೋಡೋಣ ಬನ್ನಿ ಒಳಗಡೆ ಏನೇನೈತೆ ಅಂತ.
ಆ ಕಾಲದಲ್ಲಿ ಈ ರೇಂಜಲ್ಲಿ ಕಟ್ಟವ್ರೆ.
ಹ್ಮ್
ಇನ್ನೇ ಅದು ಏನಾದ್ರೆ ಬಟ್ ಪಾರ್ಕಿಂಗ್ ನೋಡ್ದಾ, ಇದಕ್ಕೂ ಅಫಿಷಿಯಲ್ ಆಗೈತೆ.
ಪಾರ್ಕಿಂಗು ಚೆನ್ನಾಗಿ ಮಾಡೋರಲ್ಲಿ, ಆಮೇಲೆ ತೋರಿಸ್ತೀನಿ ರೀ. ಇವಾಗ ಬಂದಿದೀವಿ ಭೋಗ ನಂದೀಶ್ವರ ಟೆಂಪಲ್ ಒಳಗಡೆ.
ಎಷ್ಟು ಬಾಹುಬಲಿಯಲ್ಲಿ ಎಳ್ಕೊಂಡ್ ಬರ್ತಾನೆ ಹಿಂಗೆ ಧೀರ ಧೀರ ಹಿಂಗೆ ಎಳ್ಕೊಂಡ್ ಬರ್ತಾನೆ, ಅದೇ ತರ ಇದು.
ನೋಡಿ ದೊಡ್ಡ ತೇರು, ಇನ್ನ ಅರ್ಧ ಕಟ್ಟವ್ರೆ, ಕಟ್ಟಿರೋದಲ್ಲ ಅನ್ಸುತ್ತೆ ಇನ್ನ. ಹ್ಮ್
ಬಟ್ ಇಲ್ಲಿ ಒಂದೇ ಆನೆ ಒಂದು ಮಿಸ್ಸಿಂಗ್, ಆನೆ ಗುದ್ ಗುದ್ದದೊಂದು ಮಿಸ್ಸಿಂಗ್ ಐತೆ.
ಹ್ಮ್
ದಿನಾನೇ ಗುದ್ಬಿಡಣ ಆನೆ
ತುಂಬಾ ದೊಡ್ಡದೈತೆ ಮಾತ್ರ. ನೋಡಿ ಚಕ್ರ ಚಕ್ರ ಸೈಜ್ಗೂ ಬರಲ್ಲ ನಾನು. ಇಷ್ಟೇ ಅರ್ಧ ಚಕ್ರ, ಅಷ್ಟು ದೊಡ್ಡದೈತೆ ಇದು.
ಅರ್ಧನ ಇಲ್ಲ ನೀನು.
ಒಂದು ಕೈ ಕೈ ಕೂಡ ಸಾಲಲ್ಲ ಅಷ್ಟು ದೊಡ್ಡ ಮರ. ಎಷ್ಟು ದೊಡ್ಡದೈತೆ ನೋಡಿ. ಇನ್ನ ಮೇಲ್ಗಡೆದು ಬಂದ್ರೆ ಇನ್ನ ದೊಡ್ಡದಾಗುತ್ತೆ.
ಹ್ಮ್
ಇದು ದೇವಸ್ಥಾನ ಎಂಟ್ರೆನ್ಸು. ಬನ್ನಿ ಒಳಗಡೆ ಹೋಗೋಣ ಈಗ.
ಬೆಟ್ಟ ಮೇಲ್ ಬೆಟ್ಟ ಕೆಳಗಡೆ ದೇವಸ್ಥಾನ
ಬೆಟ್ಟ ಎಲ್ಲಾಯ್ತು?
ಅಲ್ಲಿ ಕಾಣಿಸ್ತಾ ಅಲ್ಲಿಂದ.
ಹ್ಞೂ ದೇವಸ್ಥಾನ ಚೆನ್ನಾಗೈತೆ. ಎಲ್ಲ ಇಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ಗಳನ್ನೆಲ್ಲ ಮಾಡ್ತಾವ್ರೆ. ಒಂದಿಬ್ಬರು ಇಲ್ಲೊಬ್ರು ಮಾಡ್ತಾವ್ರೆ, ಆ ಕಡೆ ಒಬ್ರು ಅವ್ರೆ ನೋಡಿ.
ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಕಂದ ಏನೋ ಫ್ಯಾಮಿಲಿ ಫೋಟೋ ಶೂಟ್ ತಗೊಳ್ತವ್ರೆ, ಪ್ರೀ ವೆಡ್ಡಿಂಗ್ ಅಂತಿದ್ಯಾ?
ಇಲ್ಲ ಆ ಕಡೆ ನೋಡು, ಪ್ರೀ ವೆಡ್ಡಿಂಗ್ ಶೂಟ್ ನಡೀತೈತೆ, ಬಾ ತೋರಿಸ್ತೀನಿ. ಫುಲ್ಲು ಹಳೆಯ ದೇವಸ್ಥಾನ ಇದು. ನಂದಿ ಹಿಲ್ಸಿಂದ ಒಂದು ಏಳು ಕಿಲೋಮೀಟ್ರೇನೋ ಆಯ್ತು ಅಷ್ಟೇ, ಹತ್ರನೇ. ಹಂಗೆ ಆನ್ the way Isha ಫೌಂಡೇಶನ್ಗೂ ಹೋಗ್ಬೋದು ನೀವು. ನೋಡಿ ಫುಲ್ಲು ಕಲ್ಲಿಂದ ಕೆತ್ತಿರೋದೆ. ಈ ಕಾಯಿ ಹೊಡ್ಯಕ್ಕೆ ಜಾಗ. ಮತ್ತು ಇಲ್ಲೊಂದು ದೇವಸ್ಥಾನ ಇತ್ತು, ಅಲ್ಲಿ ಫೋಟೋ ತೆಗಿಯಂಗಿಲ್ಲ.
ಅಲ್ಲ, ಹಳೆ ವ್ಲಾಗಲ್ಲಿ ಬೊಟ್ಟಿರ್ತಿಲ್ಲ ಅಂತ ಬೈದೆ.
ನಾಗರಕಲ್ಲೆಲ್ಲ ಐತೆ. ಹ್ಞೂ
ಇವಾಗ ಅವನೇ ನಂಗೆ ಕೇಳಿಲ್ಲ ಏನಿಲ್ಲ, ಹಂಗೆ ಬೊಟ್ಟಿಟ್ಬಿಟ್ಟ ಬಂದ್ಬಿಟ್ಟು.
ಸುಮ್ಮನೆ ಉರ್ಕೋತಾನ ಆಮೇಲೆ ಅದಕ್ಕೆ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಖುಷಿ ದಾರಿ ಬರೋ
ಏ ಇಲ್ಲಿ ಹೋಗೋಣ ಬರ ಫಸ್ಟು. ನೋಡಿ ಎಷ್ಟು ಕಂಬಗಳೈತೆ ಇಲ್ಲಿ,
ಎಷ್ಟೊಂಬ ಐತೆ ಎನ್ಸ ಮಾಡ
ಸುತ್ತ ಬರೀ ಕಂಬನೇ ಐತೆ.
ಎಷ್ಟು ನಂದಿ
ಇಲ್ಲಿ ನಂದಿ ಐತೆ, ಒಳಗಡೆ ದೇವಸ್ಥಾನ ಈಶ್ವರ. ಇಲ್ಲಿ ಒಳಗಡೆ ಮೂರು ದೇವಸ್ಥಾನ ಇತ್ತು. ಅಲ್ಲಿ ಎರಡು ಆ ಸೈಡ್ ಒಂದು ಈ ಸೈಡ್ ಒಂದು ಲಿಂಗ ಮತ್ತು ಇನ್ನೊಂದು ದೇವರಿತ್ತು. ಆದರೆ ಅಲ್ಲಿ ವಿಡಿಯೋ ಫೋಟೋ ತೆಗಿಯಂಗಿಲ್ಲ ಅಂತ ಹಾಕಿದ್ರು. ಆದರೂ ಒಂದದ್ದು ಮಾತ್ರ ನಾವು ತಕ್ಕೊಂಡ್ವಿ,
ರಾಮಾಯಣದಲ್ಲಿ ಬರೋ ರಾವಣನಿಗೆ ಹತ್ತು ತಲೆ ಇದ್ರೆ ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಇನ್ನು ಎರಡು ತೆಗಿಯೋಕ್ಕಾಗಿಲ್ಲ. ಇಲ್ಲೊಂದು ಬಾವಿ ಐತೆ. ಎಷ್ಟೊಂದು ಕಂಬ ಐತೆ ಇಲ್ಲಿ, ಎಷ್ಟು ಕಂಬ ಐತೆ ಅಂತಲೇ ಗೊತ್ತಿಲ್ಲ, ಅಷ್ಟು ಕಂಬ ಐತೆ ಇಲ್ಲಿ.
ಬಾ, ಬೋರ್ಡ್ ಹಾಕಿರ್ತಾರೆ ಹೋದನು.
ಈ ಕಡೆಯಿಂದ ಹಂಗೆ ಒಳಗಡೆ ಬಂದರೆ ಇಲ್ಲೊಂದು ಮದುವೆ ಮಂಟಪ ಥರ ಐತೆ ಅಷ್ಟೇ, ಇನ್ನೇನು ಇಲ್ಲ. ಹ್ಞೂ ಆದರೆ ಸಕ್ಕತ್ತಾಗೈತೆ ಜಾಗ, ಫುಲ್ಲು ಹಳೆ ಕಾಲದಲ್ವಾ. ಇವಾಗ ಸ್ವಲ್ಪ ಫೋಟೋ ಎಲ್ಲ ತೆಗ್ಸ್ಕೊಂಡು ಹೋಗ್ತಾ ಇದೀವಿ ಈಚೆ, ಇನ್ನೊಂದು ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ.
ರಾಮು
ಇವಾಗ ಅಲ್ಲಿಂದ ಬಂದ್ವಿ ದೇವಸ್ಥಾನದಿಂದ ಈಚೆಗಡೆ. ಇಲ್ಲಿಂದ ಹಂಗೆ ಹಿಂಗೆ ಬಂದರೆ ಇಲ್ಲೊಂದು ಇದೈತೆ ನಾಗರಕಲ್ಲು.
ಇದಿದ್ದಿದ್ದು ಎಕ್ಸ್ಪೆಕ್ಟೇಷನ್ಸೇ ಒಂದು ರೇಂಜ್.
ಮತ್ತು ಇಲ್ಲಿ
ಇದಿದ್ದಿದ್ದು ಎಕ್ಸ್ಪೆಕ್ಟೇಷನ್ಸೇ ಒಂದು, ಇರೋದೇ ಒಂದು ರೇಂಜ್.
ಹ್ಞೂ ನೀರು ಜಾಸ್ತಿ ಇದ್ರೆ ಹಂಗೆ, ನೀರು ಕಮ್ಮಿ ಇದ್ದಾಗ ಹೆಂಗೆ ಕಾಣುತ್ತೆ ಗೊತ್ತಾ, ಚೆನ್ನಾಗಿರುತ್ತೆ. ಇವಾಗ ಈ ಥರ ಆಗ್ಬಿಟ್ಟೈತೆ.
ಮೀನು
ಅಂದರೆ ಇದೆಲ್ಲ ಹೊಸದು ಕಟ್ಬಿಟ್ಟವ್ರೆ, ನಾವು ಗೂಗಲಲ್ಲಿ ನೋಡಿರೋದು ಹಳೆ ಫೋಟೋ, ಇದೆಲ್ಲ ಇವಾಗ ಹೊಸದು ಕಟ್ಟಿರೋದು, ಅದಕ್ಕೆ ಹಿಂಗೆ ಆಗೈತೆ. ಫುಲ್ಲು ಗಲೀಜೈತೆ ಫುಲ್ಲು.
ಮೀನಾಯ್ತು,
ಏನು ಮೀನು ಐತಪ್ಪ, ಕಪ್ಪೆ ಮರಿಗಳದು ಬಾರ.
ಬಂಗಡ ಮೀನು.
ಕಲ್ಯಾಣಿ ಒಳಗಡೆ ಬಾಂಗಡ ಮೀನ್ ಐತಂತೆ ನೋಡಿ. ಬರ್ತಾವ್ರೆ ಅಣ್ಣ.
ಹಣ ಬಂದ, ಹಣ ಬಂದ, ಹಣ ಬಂದ.
ಅಣ್ಣ ಅಣ್ಣ ನಮಸ್ಕಾರ ಅಣ್ಣ.
ಕೈ ಮಕ ಗಿಕ ಎಲ್ಲ ಫುಲ್ಲು ಸ್ಕ್ರ್ಯಾಪು.
ಅಣ್ಣ ನಿಮ್ಗೋಸ್ಕರ ನಿಮ್ಗೆ ಎಂಟ್ರಿ ಕೊಡ್ತೀನಿ ಅಣ್ಣ.
ಹ್ಮ್
ಮಕ್ಕ ಎಲ್ಲ ಅಣ್ಣ ನೋ ನಮಸ್ಕಾರ.
ಹ್ಮ್ ಸುಮ್ಮನೆ ನೀರು ಕುಡಿಯಕ್ ಹೋಗ್ತೈತೆ.
ಓ ತೆಗಿಯಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣ್ರಲ್ಲ ಅಂತ.
ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ.
ನೋಡಿ ಇಲ್ಲಿ ಪಾರ್ಕಿಂಗು ಎಷ್ಟು ದೊಡ್ಡದೈತೆ, ದೇವಸ್ಥಾನ ಅಷ್ಟೇ ದೊಡ್ಡದೈತೆ. ಗಾಯ್ಸ್ ಇವಾಗ ಭೋಗ ನಂದೀಶ್ವರ ಟೆಂಪಲ್ ಇಂದ ಬಂದ್ವಿ. ಶ್ರೀನಿವಾಸ ಸಾಗರ ಡ್ಯಾಮ್ ಹತ್ರ ಬರೋಣ ಅಂತ ಬಂದ್ವಿ. ನೋಡಿದ್ರೆ ಎಷ್ಟು ನೀರಿದೆ ಅಂದ್ರೆ ಇಲ್ಲಿ ನೋಡಿ.
ನೋಡಿಲಿ ಹೋದ್ಸಲ ಹಿಂಗಿತ್ತು ನೋಡಿಲಿ, ಹೋದ್ಸಲ ಹಿಂಗ್ ಬರ್ತಿತ್ತು ನೀರು.
ಅಲ್ಲಿ ಏನು ಕಾಣಿಸ್ತಿಲ್ಲ, ಇಲ್ಲಿ ಏನು ಕಾಣಿಸ್ತಿಲ್ಲ. ಅದು ನಿಮ್ ಮ್ಯಾಟ್ ಗ್ಲಾಸ್ ಹಾಕ್ಸ್ಬಿಟ್ಟು ಏನು ಕಾಣಿಸ್ತಿಲ್ಲ. ಇಲ್ಲ ರೀತಿ ಯಾರ ನೀರ್ ಬಿಟ್ರೆ ಒಂಚೂರು ನೀರಿಲ್ಲ.
ಅಲ್ಲಿ ದವಾಖಾನೆ ಅಪಾಚೆ ಐತೆ.
ಬರಕ್ಕಿಂತ ಮುಂಚೆ ಕೇಳಿದ್ವಿ ನಾವು ಅಲ್ಲೊಬ್ರಿಗೆ, ಐತಾ ನೀರ್ ಐತಾ ಇಲ್ವಾ ಅಂತ.
ಸರಿಯಾದವ್ರವ್ರು ಐತೆ ಹೋಗಿ ಐತೆ ಹೋಗಿ ಅಂದ್ರು.
ಐತೆ ಹೋಗಿ ಐತೆ ಹೋಗಿ ಅಂತ ಕಳ್ಸ್ಬಿಟ್ಟು
ಇಲ್ಲಿ ನೋಡಿ ಎಷ್ಟ್ ನೀರ್ ಐತೆ, ಎಷ್ಟ್ ನೀರು. ಇವಾಗ ಏನೋ ಮಾಡೋದು?
ನೋಡ್ರಿ ನೀರೇ ಹರಿತಿಲ್ಲ ಸ್ವಲ್ಪನೂ.
ಲೋ ಫುಲ್ ನೆಂದೋಗ್ಬಿಟ್ರೆ ಏನಾಗ್ತೈತೆ ನಮ್ದೀಗ? ಬಟ್ಟೆ ಚೇಂಜ್ ಮಾಡ್ಕೊಳ್ಳೋದು.
ನಡಿ ಅಲ್ಲಿ ಹೋಗೋಣ ಮೇಲೆ.
ಬಾ.
ಇಲ್ಲೇ ಬಂದಿದೀವಿ ಡ್ಯಾಮ್ ಹತ್ರ, ಬೋಟಿಂಗ್ ಇತ್ತು ಅಂತ. ನೋಡಿ ಮೆಷಿನ್ ಬೋಟ್ ಇದು. ನೋಡೋಣ ಇವಾಗ ಅವ್ರು ಹೋಗ್ತಾವ್ರೆ, ಹೆಂಗ್ ಹೋಗ್ತಾವ್ರೆ ನೋಡೋಣ. ಒಬ್ರಿಗೆ ಇನ್ನೂರ ಐವತ್ತು ರೂಪಾಯಿ ಅಂತೆ.
ಏ ಟೂ
ಟೂ ಹಂಡ್ರೆಡಾ? ಹಾಂ, ಇನ್ನೂರು ರೂಪಾಯಿ ಅಂತೆ.
ಕೇಳ್ಬಿಡ.
ಹೋಗ್ ಬರ್ತೀಯಾ? ಟಾಟಾ.
ಹೋಗ್ ಬರ್ತೀಯಾ? ಆಯ್ತಾ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತಾರೆ ನೋಡ್ತು.
ಸ್ಪೀಡಾಗೆ ಹೋಗ್ತಾ ಇದೆ ಸ್ವಲ್ಪ, ಪರವಾಗಿಲ್ಲ.
ಸ್ಪೀಡ್ ಹೋಗುತ್ತೆ.
ಹ್ಮ್ ಹೆಂಗ್ ಹೋಗ್ತಾ ಇದೆ ನೋಡಿ. ಅಷ್ಟೇ ಬನ್ನಿ, ಇವಾಗ ಚಾರ್ಜ್ ಬೇರೆ ಕಮ್ಮಿ ಐತೆ. ಇವಾಗ ಬೇಗ ಈಶಾ ಫೌಂಡೇಶನ್ಗೆ ಹೋಗಿ ಅಲ್ಲಿಂದ ಸೀದಾ ಬೆಂಗಳೂರು. ಇವಾಗ ಹೋಗ್ತಾ ಇಲ್ಲೇ ರೋಡಲ್ಲಿ ಒಂದ್ ದೇವಸ್ಥಾನ ಸಿಕ್ತು. ದೇವಸ್ಥಾನ ಚೆನ್ನಾಗಿತ್ತು, ಹಳೆ ತರ ಅಂತ ನೋಡೋಣ ಅಂತ ನಿಲ್ಸಿದ್ವಿ. ಆದ್ರೆ ಇಲ್ಲಿ ಗಣೇಶ್ ಮೂವಿ ಯಾವ್ದೋ ಶೂಟಿಂಗ್ ನಡೀತೈತಂತೆ, ನೋಡೋಣ ಬನ್ನಿ.
ಗಣೇಶ್ ಮೂವಿ ಶೂಟಿಂಗ್ ನಡೀತೈತೆ. ಮೂವಿ ಹೆಸರು ಕೇಳೋಣ ಬನ್ನಿ ಗೈಸ್. ಗಣೇಶ್ ಅವ್ರು ಇದಾರಂತೆ, ಅವೈಲೇಬಲ್ ಇದ್ರೆ ಫೋಟೋಸ್ ಫೋಟೋ ತಗೊಳ್ಳೋಣ.
ಗಣೇಶ್ ಅವ್ರು ಏನಾದ್ರು ಸಿಕ್ಕಿದ್ರೆ ನೋಡೋಣ.
ಫೋಟೋ ತೊಗೊಳಕ್ ಬಿಡ್ತಾವ್ರಂತೆ.
ಇಲ್ಲಿ ನೋಡಿ ಫ್ಯಾನು, ತೇರು, ಕ್ರೇನು ಏನೇನೋ ಹಾಕೇನೋ ಮಾಡ್ತಾವ್ರೆ.
ಓಕೆನಾ? ಓಕೆನಾ? ಓಕೆನಾ?
ಇಲ್ಲೇ ಬಸ್ ಒಳಗಡೆ ಇದಾರಂತೆ ಗಣೇಶ್, ರೆಡಿ ಆಗ್ತಾ ಇದಾರಂತೆ. ಆದ್ರೆ ನೋಡಕ್ ಬಿಡ್ತಾ ಇಲ್ಲ ಯಾರಿಗೂ.
ಓಕೆನಾ?
ಫುಲ್ಲು ಜಾತ್ರೆದು ಸೆಟಪ್ ಹಾಕಿ ರೆಡಿ ಮಾಡವ್ರೆ.
ಅವನು ಹೋಗವನೇ, ಅಲ್ಲಿ ಕೇಳ್ಕೊಂಬರ್ತೀನಿ ಏನು ಮಾಡ್ತಾವ್ರೆ ಅಂತ. ಗಣೇಶ್ ಅವ್ರ ಒಳಗಡೆ ಅವರಂತೆ, ಆದ್ರೆ ಬಿಡ್ತಾ ಇಲ್ಲ ನೋಡಕ್ಕೆ. ನೋಡಿ ಶೂಟಿಂಗ್ ಕ್ಯಾಮ್ರಾ, ಶೂಟಿಂಗ್ ಡ್ರೋನು, ಎಷ್ಟು ದೊಡ್ಡ ಫ್ಯಾನು, ಅಲ್ಲಿ ಕ್ಯಾಮ್ರಾ ಎಲ್ಲ ರೆಡಿ ಮಾಡ್ತಾವ್ರೆ ಯಾವ್ದೋ ಒಂದು ಶೂಟ್ಗೆ.
ಪಿನಕ ಮೂವಿ
ಹ್ಮ್
ಪಿನಕ ಮೂವಿ ಶೂಟಿಂಗ್ ಮಾಡ್ತಾವ್ರೆ. ಇನ್ನು ಒನ್ ಅವರ್ ಆಗುತ್ತೆ ಬುಲೆಟ್ ಗಣೇಶ ಬರಕ್ಕೆ. ಅದು ಇವಾಗ ಹೀರೋಯಿನ್ ಜೊತೆ ಒಂದು ಸಾಂಗ್ ಇದೆ ಅಂತೆ, ಆ ಸಾಂಗ್ಗೋಸ್ಕರ ಇವೆಲ್ಲ ಸೆಟ್ಟಿಂಗ್ ಮಾಡ್ತಾವ್ರೆ.
ಬಾ ಹೋಗೋಣ. ನೋಡಿ ಗಾಯ್ಸ್, ಇವನು ಶೂಟಿಂಗ್ ಅವ್ರದ್ದೆಲ್ಲ ಇಸ್ಕೊಂಡು ಆಟ ಆಡ್ತವನೆ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಎಲ್ಲ ರೆಡಿ ಆಗ್ತವ್ರೆ ಸಾಂಗ್ಗೆ. ನಾವು ವ್ಲಾಗ್ ಮಾಡ್ತಿರೋದಕ್ಕೆ ನಾವು ಶೂಟಿಂಗ್ ಕಡೆಯವ್ರೆ ಅನ್ಕೊಂಡವ್ರೆ, ಇವನ್ನ ಹತ್ರ ಹಾಕ್ಸ್ಕೊತವ್ರೆ. ಫುಲ್ ಎಲ್ಲ ಇಲ್ಲೇ ಸೆಟಪ್ ಮಾಡ್ತಾವ್ರೆ.
ಏಯ್ ಅದು ಮಡಿಕೆ ನೋಡು, ಮಡಿ ಇವಾಗ ಎಲ್ಲ ಎತ್ಕೊಂಡ್ ಹೋಯ್ತಾರೆ ಬಂದು ಹುಡುಗರು.
ಹಾ ನೋಡಿ ಅಂಗಡಿನೇ ಎತ್ಕೊಂಡು ಹೋಗ್ತವ್ರೆ, ನಾಲ್ಕು ಜನ ಹಿಡ್ಕೊಂಡು. ಇಲ್ಲಿಗೆ ನಾವು ಬರ್ತಾ ಇರ್ಲಿಲ್ಲ, ಸುಮ್ನೆ ಇಲ್ಲೇನೋ ಜಾತ್ರೆ ನಡೀತೈತೆ ಬಾ ನೋಡ್ಕೊ ಬರೋಣ,
ಬರ್ಡೇ ಗಿಫ್ಟ್ ಕೊಡ್ಸೋಣ ಬಾ, ಬರ್ಡೇ ಗಿಫ್ಟ್ ಕೊಡ್ಸ್ತೀನಿ ಬಾರೋ ಅಂತ ಕರ್ಕೊಂಬಂದೆ. ನೋಡಿದ್ರೆ ಮೂವಿ ಶೂಟಿಂಗ್ ನಡೀತೈತೆ.
ಏನಾರು ಕೊಡಿಸ್ತೀನಿ ಬಾ ಅನ್ಬಿಟ್ಟು ಕರ್ಕೊಂಬಂದ. ಅದು ಕಣ್ಣಿಗೆ ಧೂಳ್ ಬೀಳುತ್ತೆ ಗಾಡಿ ಓಡಿಸ್ಬೇಕಾರೆ ಅನ್ಬಿಟ್ಟು ಕನ್ನಡಕ ಕೊಡಿಸ್ತೀನಿ ಬಾ ಅಂತ ಕರ್ಕೊಂಬಂದ. ನೋಡ್ರಿ ಅಂಗಡಿನೇ ಎತ್ಕೊಂಡು ಹೋಗ್ತಾವ್ರೆ ಕೈಯಲ್ಲಿ. ಇಲ್ಲೆಲ್ಲ ಒಂದ್ ಮುಗ್ದೈತೆ, ಮತ್ತೆ ಇವಾಗ ಆ ಕಡೆ ಹೋಗವ್ರೆ.
ಇಲ್ಲಿ ಶೂಟಿಂಗ್ ಮುಗ್ದೋಗೈತೆ, ಇಲ್ಲಿ ಸ್ಟಾರ್ಟ್ ಮಾಡೋದು ಈಗ.
ಹ್ಮ್ ಯಾವ್ದೋ ಪಿನಕ ಅಂತ ಮೂವಿ ಹೆಸರು ಅಂತೆ.
ಸ್ಯಾಟರ್ಡೇ ಇಂದ ಶೂಟಿಂಗ್ ನಡೀತಿದೆ ಅಂತೆ.
ಸ್ಯಾಟರ್ಡೇನ ನಡೀತಾ ಇದೆ, ಇನ್ನ ತ್ರೀ ಡೇಸ್ ಆಗುತ್ತೆ ಅಂತವ್ರೆ. ನಾವು ಹೊಡ್ತೀವಿ, ನಾವಿದ್ದೇನ್ ಮಾಡೋದು ಇಲ್ಲಿ. ಈಶಾ ಫೌಂಡೇಶನ್ ಹೋಗೋಣ ಬನ್ನಿ ಇವಾಗ.
ನಾವಿದ್ರೆ ನಮಗೂ ಕರೆದು ಬಿಡ್ತಾರೆ ಆಮೇಲೆ ಡ್ಯಾನ್ಸ್ ಆಡ್ಬಾ ಅಂತ ಎಲ್ಲ.
ಇಲ್ಲಿ ನೋಡಿ ಎಲ್ಲ ತಾಮ್ರ ತರದ್ ಕಾಣ್ಲಿ ಅನ್ಬಿಟ್ಟು ಸಿಲ್ವರ್ ಅಂಡೆಗೆಲ್ಲ ಸ್ಪ್ರೇ ಹೊಡೆದು ಇಕ್ಬಿಟ್ಟವ್ರೆ ಕ್ರೋಮು ಫುಲ್ಲು.
ತಾಮ್ರ ಹೊಡೆದು
ಅಲ್ಲಿ ಇದ್ದಿದ್ದ ಅಂಗಡಿಗಳೆಲ್ಲ ಎತ್ಕೊಂಡು ಹೋದ್ರು. ಇವಾಗ ಇಲ್ಲೂ ಸ್ವಲ್ಪ ಐತೆ ನೋಡಿ, ಬ್ಯಾನರ್ಗಳಲ್ಲೆಲ್ಲ ಸಾಧು ಕೋಕಿಲ ಹಾಕವ್ರೆ. ಏನೋ ಮೋಸ್ಟ್ಲಿ ಸಾಧು ಕೋಕಿಲ ಎಂಟ್ರಿ ಕೊಡೋ ಸೀನ್ ಅನ್ಸುತ್ತೆ ಈ ಜಾತ್ರೆಲಿ, ಅದಕ್ಕೆ ಸಾಧು ಕೋಕಿಲ ಬರೋ ತರ ಫುಲ್ಲು ಎಲ್ಲ ಬ್ಯಾನರ್ಗಳೆಲ್ಲ ಹಾಕವ್ರೆ ನೋಡಿ. ಹೊರಡೋಣ ಇವಾಗ ನೋಡಿ. ಇವರು ಕೂಡ ಅನ್ಸುತ್ತೆ.
ನಾಗರಬಾವಿ.
ಇವಾಗ ಬಂದ್ವಿ ಈಶಾ ಫೌಂಡೇಶನ್ಗೆ. ಅಲ್ಲಿ ಗಾಡಿ ನಿಲ್ಸಿ ಇಲ್ಲಿ ಬಂದ್ವಿ ಮೇಲೆ. ಇವನು ಅಲ್ಲಿಂದ ಕರೆಕ್ಟಾಗಿ ಜಾಸ್ತಿ ಬರಲ್ಲ, ಇಲ್ಲಿ ಬಾ ಅಂದ್ಬಿಟ್ಟು ಇಲ್ಲಿ ಆಪೋಸಿಟ್ ಒಂದು ಯಾವುದೋ ಚಿಕ್ಕ ದೇವಸ್ಥಾನ ಐತೆ, ಇಲ್ಲಿ ಕರ್ಕೊಬಂದ್ಬಿಟ್ಟು ಅವ್ನು ಲಾಸ್ಟ್ ಟೈಮ್ ಇಲ್ಲೇ ಫೋಟೋ ತೆಗ್ಸ್ಕೊಂಡಿದ್ದು ಅಂತ ಇಲ್ಲಿ ನಿಂತ್ಕೊಂಡು ಇಲ್ಲಿ ತೆಗ್ಸ್ಕೊತಾ ಇದೀವಿ. ಎಲ್ಲರೂ ಈಶಾ ಫೌಂಡೇಶನ್ ನೋಡಿರ್ತೀರಾ, ಆದರೆ ಈಶಾ ಫೌಂಡೇಶನ್ ಮುಂದೆ ಇರೋ ದೇವರು ನೋಡೇ ಇರಲ್ಲ ನೀವು ಯಾರು. ಇಲ್ಲಿ ತೋರಿಸ್ತೀನಿ ನೋಡಿ, ನಾವಿಬ್ರು ಮಾತ್ರ ಇಲ್ಲಿ ಹತ್ಬಿಟ್ಟಿದೀವಿ, ಬೇರೆ ಎಲ್ಲ ಆ ಕಡೆ ಒಳಗಡೆ ಹೋಗ್ತವ್ರೆ.
ಈ ತರ.
ಅದನ್ನೇ ನೋಡ್ತಾವ್ರೆ ಎಲ್ರು, ಇವ್ರು ಯಾರು ಇವ್ರು ಅಲ್ಲೋ ಹೋಗ್ಬಿಟ್ಟವ್ರೆ ಫೋಟೋ ತಕ್ಕೊಳಕ್ಕೆ ಅಂದ್ಬಿಟ್ಟು.
ಬಟ್ ಅವ್ರಿಗೆ ಗೊತ್ತಿಲ್ಲ ಇಲ್ಲಿಂದ ಹೆಂಗ್ ಬರ್ತೈತೆ ವ್ಯೂ ಅಂತ.
ಹ್ಮ್ ಚೆನ್ನಾಗೈತಿ ಇಲ್ಲಿಂದ. ಇಲ್ಲಿ ನೋಡಿ, ಇದು ದೇವಸ್ಥಾನ ತ್ರಿಶೂಲ ಕೆಳಗಡೆ ಇರೋ ಚಕ್ರ ತಿರುಗಿಸ್ಬೋದು.
ತಿರ್ಗ್ಸನವ
ಎಲ್ರು ಬಂದು ತಿರುಗಿಸ್ತಾರ, ಆದ್ರೆ ಏನಕ್ಕಂತ ಗೊತ್ತಿಲ್ಲ.
ಏನಕ್ಕಂದ್ರೆ ಮುಂದೆ ಹೋಗ್ಲಿ ಅಂತ. ಟೈರ್ ಹೋದಂಗೆ ಮುಂದೆ ಚಕ್ರ ಹೋಗುತ್ತಲ್ಲ ಹಂಗೆ ಜೀವ.
ಟೈರ್ ಟೈಯರ್ ಅಲ್ಲ ಕಣ ಚಕ್ರ. ಈ ಕಡೆ ಇರೋದು ಸ್ವಲ್ಪ ಲೂಸ್ ಐತೆ, ಆ ಕಡೆ ಇರೋದು ಫುಲ್ ಟೈಟ್ ಐತೆ.
ಸ್ಪೀಡಾಗಿ ತಿರ್ಸೋದಕ್ಕೆ ನೀನು ಹೋಗ್ಬಿಟ್ಟಿದ್ಯಾವ.
ಜಾಸ್ತಿ ತಿರ್ಗ್ಸಕ್ಕಾಗಲ್ಲ. ಇವಾಗ ಅಲ್ಲಾಯ್ತು, ಆದರೆ ಅಲ್ಲಿ ವಿಡಿಯೋ ಮಾಡಂಗಿಲ್ಲ, ಅದಕ್ಕೆ ಇಲ್ಲಿಂದನೇ ತೋರಿಸ್ತೀನಿ ರೀ. ಹಾಂ, ಇನ್ನು ಆ ಕಡೆ ಒಂದೈತೆ, ಅದು ಹೋಗ್ಬೇಕಾದ್ರೆ ತೋರಿಸ್ತೀನಿ. ಚಾರ್ಜ್ ಬೆಲೆ ಖಾಲಿ, ನೋಡೋಣ.
ನೀನು ಹಿಂಗೆ ಚಾರ್ಜ್ ಚಾರ್ಜ್ ಅಂತಿರೋ, ಚಾರ್ಜಿಂಗೇ ಹಾಕೊಂಬರಲ್ಲ ಇವನು.
ಇಲ್ಲಿ ಬೇರೆ ಮುಂಚೆ ಎಲ್ಲ ಇಲ್ಲೇನೂ ಇರಲಿಲ್ಲ, ಬರೀ ಅದು ಅದೊಂದು ದೇವಸ್ಥಾನ ಇತ್ತು.
ಎ ಟಿ ಎಮ್ ಮಿಷಿನ್ ನೋಡು, ಎ ಟಿ ಎಮ್ ಮಿಷಿನ್ ನೋಡು,
ಇವಾಗ restaurant, A T M machine, washroom ಎಲ್ಲ ನೀಟಾಗಿ ಫುಲ್ಲು ಕಟ್ಸವ್ರೆ.
network ಹೆಂಗಿದ್ರು ನೆಟ್ವರ್ಕ್ ವರ್ಕ್ ಆಗಲ್ಲಲ್ಲ, ಅದ್ರಕ್ಕೋಸ್ಕರ ಎ ಟಿ ಎಮ್ ಇಕ್ಬಿಟ್ಟವ್ರೆ.
ಹಾಂ, ಫುಲ್ಲು ಇಲ್ಲೇ ದುಡ್ಡು ಎತ್ಕೊಂಡು ಇಲ್ಲೇ ಪೇ ಮಾಡ್ಬಿಟ್ಟು ಹೋಗ್ಲಿ ಅಂದ್ಬಿಟ್ಟು ಫುಲ್ಲು ಡೆವಲಪ್ ಮಾಡ್ತಾವ್ರೆ ಚೆನ್ನಾಗಿ. ಫುಲ್ಲು ಅಂಗಡಿಗಳೆಲ್ಲ ಇಕ್ಕವ್ರೆ ಅಲ್ಲಿ ಚಿಕ್ಕ ಚಿಕ್ಕದು. ಮತ್ತು ಇಲ್ಲೂ ಏನೋ ಕಟ್ತಾವ್ರೆ, ಮತ್ತು ಅಲ್ಲೂ ಏನೋ ಕಟ್ತಾವ್ರೆ. ಫುಲ್ ಡೆವಲಪ್ ಮಾಡ್ತಾವ್ರೆ, ಚೆನ್ನಾಗೈತೆ. ಪಾರ್ಕಿಂಗಿಗೂ ದುಡ್ಡು ಇಸ್ಕೊಂಡಿಲ್ಲ, ಇಲ್ಲ ಇದಕ್ಕೆ ದುಡ್ಡು ಇಸ್ಕೊಂಡ್ರು, ಚಪ್ಪಲಿ ಬಿಡೋಕೆ ದುಡ್ಡು ಇಸ್ಕೊಂಡಿಲ್ಲ ಅನ್ಸುತ್ತೆ.
ಏಯ್ ಇಪ್ಪತ್ತು ರೂಪಾಯಿ ಇಸ್ಕೊಂಡವ್ರೆ. ಚಪ್ಪಲಿ ನಾವು ಬಿಟ್ಟೇ ಇಲ್ಲ, ಅಲ್ಲಿ ಗಾಡಿ ಮೇಲೆ ಬಂದಿದ್ವಿ.
ಗಾಡಿ ಮೇಲೆ ಇಟ್ಬಿಟ್ಟು ಬಂದ್ಬಿಟ್ವಿ. ಇವಾಗ ಅಲ್ಲಿಂದ ಹೊರಟಿ ಬಂದಿದ್ದೀವಿ, ಊಟ ಮಾಡ್ಕೊಂಡು ಹೋಗೋಣ ಬೆಂಗಳೂರಿಗೆ ಅಂತ. ಫೋನಲ್ಲಿ ಚಾರ್ಜ್ ಖಾಲಿ, ಅದಕ್ಕೆ ವಿಡಿಯೋ ಇಲ್ಲೇ ಎಂಡ್ ಮಾಡ್ಬಿಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವಾಗ ಊಟ ಮಾಡಿಕೊಂಡು ಹೊರಡ್ತೀವಿ ಅಷ್ಟೇ.
ವಾಟರ್ ಬಾಟ್ಲ್
ಇವಾಗ ಹೋಟ್ಲಿಂದ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಇನ್ನ ಇಲ್ಲೇ ಇದ್ದೀವಿ, ಎಲ್ಲೂ ಹೋಗಿಲ್ಲ. ಮತ್ತೆ ಇವಾಗ ಸ್ಪೆಕ್ಸ್ ತಗೊಳ ಸ್ಪೆಕ್ಸ್ ಎಲ್ಲ ತಗೊಳಕ್ಕಂತ ಹೋಗಿ ತಗೊಂಡ.
ಲೋ ವಾಟರ್ ಬಾಟ್ಲ್ ಇಸ್ಕೊಡಲ್ಲ, ಆಮೇಲೆ ವಿಡಿಯೋ ಮಾಡುವಂತ.
ವಾಟರ್ ಬಾಟ್ಲು ವಾಟರ್ ಬಾಟ್ಲ್ ಅಂತ ಬಡ್ಕೋತಾವನೆ ಅವಾಗಿಂದ. ಈ ಊರಲ್ಲಿ ಒಂದು ವಾಟರ್ ಬಾಟ್ಲ್ ಅಂಗಡಿ ಇಲ್ಲ. ಇವಾಗ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ
ನೀರೇ ಇಸ್ಕೊಡ್ತಿಲ್ಲ, ವಿಡಿಯೋ ಏನ್ ಮಾಡ್ತಾವನೆ.
ವಿಡಿಯೋ ಒಂದು ಅಷ್ಟೇ. ಇವಾಗ ಚಾರ್ಜ್ ಖಾಲಿ, ಮನೆಗೆ ಹೋಗ್ಬೇಕು. ಈ ವಿಡಿಯೋಗೆ ಇಷ್ಟೇ.
Bye guys.
ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಷ್ಟೇ ವಿಷಯ. ಬಾಯ್.